Hi, good evening everyone. ನಾನು ಕಾಸಿಮಪ್ಪ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಈ ಒಂದು ಅವಧಿಯಲ್ಲಿ ಇಂಪಾರ್ಟೆನ್ಸ್ ಆಫ್ ರಾಯಚೂರು, ರಾಯಚೂರಿನ ಪ್ರಾಮುಖ್ಯತೆ ಇದೇ ರೀತಿಯಾಗಿ ಮೊದಲನೇದಾಗಿ ನಮ್ಮ ಡಿಸ್ಟಿಕ್ಕಿಂದ ತೊಗೊಂಡಿದ್ದೀನಿ. ಯಾವೆಲ್ಲ ಡಿಸ್ಟಿಕ್, ಪ್ರತಿಯೊಂದು ಡಿಸ್ಟಿಕ್ಸ್ನಲ್ಲಿ ಕೂಡ ಪ್ರತಿಯೊಂದು ಜಿಲ್ಲೆಯಲ್ಲಿ ಏನೇನು ಪ್ರಾಮುಖ್ಯತೆ ಇದೆ, ಏನೇನು ಇಂಪಾರ್ಟೆನ್ಸ್ ಇದೆ, ನಾವೇನು ತಿಳ್ಕೊಳ್ಬೇಕಂತೇಳಿ ಒಂದೊಂದಾಗಿ ನಿಮಗೆ ಅಂಶಗಳನ್ನು ತಿಳಿಸ್ತಾ ಹೋಗ್ತೀನಿ. ನೋಡೋಣ ಇವತ್ತಿನ ತರಗತಿಯಲ್ಲಿ ಏನಿದೆ ಅಂತೇಳಿ. ಎಸ್, ನೀವೆಲ್ಲ ನೋಡ್ತಾ ಇದ್ದೀರಿ. ಮೊದಲನೇ ಪ್ರಶ್ನೆ, ರಾಯಚೂರು ಜಿಲ್ಲೆ ಯಾವ ನದಿಗಳ ನಡುವೆ ಸ್ಥಿತಿಯಲ್ಲಿದೆ ಅಥವಾ ಯಾವ ನದಿಗಳ ನಡುವೆ ಇದೆ? ಆ್ಯಕ್ಚುಲಿ ಅದು ಯಾವ ನದಿಗಳ ನಡುವೆ ಇದೆ ಅಂತೇಳಿ ಪ್ರಶ್ನೆ. ಎಸ್, ನೋಡ್ರಿ, ಪ್ರಶ್ನೆ ಈ ರೀತಿಯಾಗಿದೆ. ಗಂಗಾ ಯಮುನಾ, ತುಂಗಭದ್ರಾ ಕೃಷ್ಣ, ಕಾವೇರಿ ಭದ್ರಾ, ಮಲಪ್ರಭಾ ಘಟಪ್ರಭಾ. ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ? ರಾಯಚೂರು ಜಿಲ್ಲೆ ಯಾವ ಜಿಲ್ಲೆಗಳ ಅಥವಾ ಯಾವ ನದಿಗಳ ನಡುವೆ ಇದೆ ಅಂತೇಳಿ ಕೇಳಿದ್ದಾರೆ ಅವರು. ಸ್ಥಿತಿಯಲ್ಲಿದೆಯಲ್ಲ, ಯಾವ ನದಿಗಳ ನಡುವೆ ಇದೆ ಅಂತೇಳಿ ಮೊದಲನೇ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಏನಾಗಿರುತ್ತೆ? ಎಸ್, ನೋಡ್ರಿ, ಕಾವೇರಿ ಮತ್ತು ಭದ್ರ ಅಂತೂ ಅಲ್ವೇ ಅಲ್ಲ, ಮಲಪ್ರಭಾ ಮತ್ತು ಘಟಪ್ರಭಾ ಇದೂ ಅಲ್ಲ, ಗಂಗಾ ಯಮುನಾ ಭಾಳ ದೂರ ಆಯಿತು. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರೆ ಆಯ್ಕೆ ಬಿ ಇದೆ ನೋಡ್ರಿ, ಇದು ಇದಕ್ಕೆ ಸರಿಯಾದಂಥ ಉತ್ತರ. ತುಂಗಭದ್ರಾ ಕೃಷ್ಣ ಈ ಒಂದು ನದಿಗಳ ನಡುವೆ ರಾಯಚೂರು ಜಿಲ್ಲೆ ನೆಲೆಗೊಂಡಿದೆ ಅಂತೇಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಎಸ್, ರಾಯಚೂರು ಜಿಲ್ಲೆಯ ಹೆಸರಾಂತ ಕೋಟೆ ಯಾವುದು? ಬಳ್ಳಾರಿ ಕೋಟೆ, ಆಯ್ಕೆ 1 ಬಳ್ಳಾರಿ ಕೋಟೆ, ವಿಜಯಪುರ ಕೋಟೆ, ಎಸ್ ನಮಗೆ ಬರಂಗಿಲ್ಲ, ರಾಯಚೂರು ಕೋಟೆ, ಗದಗ ಕೋಟೆ. ನೋಡ್ರಿ, ಎಷ್ಟು ಸರಳವಾದಂಥ ಪ್ರಶ್ನೆ ಇದೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಹೆಂಗೆ ಕೇಳ್ಬೋದು ಅಂತೇಳಿ ಪ್ರಶ್ನೆ ಎಕ್ಸಾಮ್ನಲ್ಲಿ ಆಯ್ಕೆಯನ್ನು ಹೆಂಗೆ ಕೊಡ್ಬೋದು ಅಂತೇಳಿ, ಕ್ವಶನ್ ಹೆಂಗೆ ಬರ್ಬೋದು ಅಂತ ಹೇಳಿದ್ರೆ, ಯಾವ ಜಿಲ್ಲೆಯಲ್ಲಿ ಅಥವಾ ಈ ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಅಥವಾ ಯಾವ ಯಾವ ಜಿಲ್ಲೆಯಲ್ಲಿ ಕೋಟೆ ಕಂಡು ಬರುತ್ತದೆ ಅಥವಾ ಕೋಟೆ ಕಂಡು ಬರುವುದಿಲ್ಲ ಅಂತೇಳಿ ಸ್ವಲ್ಪ ನಮ್ಗೆ ಅದ್ರ ಬಗ್ಗೆ ಗಮನ ಇರಬೇಕು. ನಮಗೆಲ್ಲ ಗೊತ್ತಿದೆ, ಬಿಜಾಪುರದಲ್ಲಿ ಕೋಟೆ ಇದೆ, ಬಾಗಲಕೋಟೆ, ಓಕೆ. ಇಲ್ಲಿ ನಮಗೆ ಪ್ರಮುಖವಾಗಿ ಏನಂತ ಹೇಳಿದ್ರೆ ರಾಯಚೂರಿನಲ್ಲಿ ಕೂಡ ಕೋಟೆ ಇದೆ, ರಾಯಚೂರಿನಲ್ಲಿ ಕೂಡ ಕೋಟೆ ಇದೆ. ಹಾಗಾದರೆ ಆಯ್ಕೆ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ.
ಎಸ್, ಮೂರನೇ ಪ್ರಶ್ನೆ, ರಾಯಚೂರು ಜಿಲ್ಲೆಗೆ ಸಂಬಂಧಿಸಿದ ಪ್ರಾಚೀನ ಹೆಸರು ಯಾವುದು ಅಂತ ಕೇಳಿದ್ದಾರೆ. ರಾಯಚೂರು ಜಿಲ್ಲೆಗೆ ಪ್ರಾಚೀನ ಹೆಸರು ಏನಿತ್ತಪ್ಪ? ಬೃಹದೇಶ್ವರ ಶಾಸನ, ಹಂಪೆ ಶಾಸನ, ರಾಯಚೂರು ತಾಮ್ರ ಶಾಸನ, ಶ್ರವಣಬೆಳಗೊಳ ಶಾಸನ. ರಾಯಚೂರು ಜಿಲ್ಲೆಗೆ ಸಂಬಂಧಿಸಿದ ಪ್ರಾಚೀನ ಶಾಸನ ಯಾವುದು ಅಂತ ಕೇಳಿದ್ದಾರೆ ಅವರಿಗೆ. ಯಾವುದು ಇದಕ್ಕೆ ಸರಿಯಾದಂಥ ಉತ್ತರ? ಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು? ಎಸ್ ನೋಡ್ರಿ, ಬೃಹದೇಶ್ವರ ದೇವಸ್ಥಾನ ಅಥವಾ ಬೃಹದೇಶ್ವರ ಟೆಂಪಲ್ ನೀವೆಲ್ಲ ಕೇಳಿದ್ದೀರಿ, ಇದು ಸಂಬಂಧ ಪಡಲ್ಲ, ಒಂದನೇದು ಸುಳ್ಳು. ಹಂಪೆ ಶಾಸನ ಇದು ಕೂಡ ಸಂಬಂಧ ಪಡಲ್ಲ, ಬಳ್ಳಾರಿ ಡಿಸ್ಟಿಕ್ಕಿಗೆ ಸಂಬಂಧಪಡುತ್ತಾ. ಶ್ರವಣಬೆಳಗೊಳ ಶಾಸನ ಇದು ಕೂಡ ಸಂಬಂಧಪಡಲ್ಲ. ಹಾಗಾದರೆ ಇಲ್ಲಿದೆ ನೋಡ್ರಿ ಆಯ್ಕೆ ಸಿ ಏನಿದೆ, ರಾಯಚೂರು ತಾಮ್ರ ಶಾಸನ, ಇದು ನಮಗೆ ಸಂಬಂಧಪಡುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆಯ್ಕೆ ಸಿ ಸರಿಯಾದಂಥ ಉತ್ತರ ಮೂರನೇ ಪ್ರಶ್ನೆಗೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ, ರಾಯಚೂರು ಜಿಲ್ಲೆಯ ಇತಿಹಾಸವು ಯಾವ ರಾಜವಂಶದೊಂದಿಗೆ ಹೆಚ್ಚು ಸಂಪರ್ಕ ಹೊಂದಿತ್ತು? ಚಾಳುಕ್ಯರು, ಬಾದಾಮಿ. ಇದು ಪಕ್ಕ ಏನದು? ಬಾದಾಮಿ. ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳರು ಬರಂಗಿಲ್ಲ, ಕದಂಬರು, ಬನವಾಸಿ. ಇಲ್ಲಿ ನಾವು ಈಸಿಯಾಗಿ ಎಲಿಮಿನೇಟ್ ಮಾಡ್ಬೋದು ಆಪ್ಷನ್ಸ್ನ. ಡಿ ಅಂತೂ ಅಲ್ಲ, ಹೊಯ್ಸಳರು ಅಲ್ಲ, ಚಾಲುಕ್ಯರು, ಬಾದಾಮಿ. ಹಾಗಾದರೆ ಹೆಚ್ಚು ಸಂಪರ್ಕ ಹೊಂದಿದಂಥ ರಾಜ ಮನೆತನ ಯಾವುದು ಅಂತ ಕೇಳಿದ್ರೆ ಅದುವೇ ವಿಜಯನಗರ ಅಥವಾ ವಿಜಯನಗರ ಸಾಮ್ರಾಜ್ಯದ ಒಂದು ಅರಸರು ರಾಯಚೂರಿನೊಂದಿಗೆ ಸಂಬಂಧ ಹೊಂದಿತ್ತು ಅಂತೇಳಿ, ರಾಯಚೂರು ಜಿಲ್ಲೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥದ್ದು ರಾಜಮನೆತನ ಅಂತೇಳಿ. ಹಾಗಾದರೆ ಬಿ ಇದಕ್ಕೆ ಸರಿಯಾದಂಥ ಪ್ರಶ್ನೆ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆ ನೋಡ್ರಿ, ರಾಯಚೂರಿನ ಪ್ರಮುಖ ಕೃಷಿ ಉತ್ಪನ್ನ ಯಾವುದು? ಯಾವುದು ಪ್ರಮುಖ ಕೃಷಿ ಉತ್ಪನ್ನ? ಎಲ್ಲ ಗೊತ್ತಿದೆ. ಬಾಳೆಹಣ್ಣು ಬೆಳಿತೀವಾ? ಯಾವುದು ಇದಕ್ಕೆ ಸರಿಯಾದ ಪ್ರಶ್ನೆ ನೋಡ್ರಿ. ಐದನೇ ಪ್ರಶ್ನೆಗೆ ಬಾಳೆಹಣ್ಣು ನೆವರ್, ಸಾಧ್ಯನೇ ಇಲ್ಲ. ತೆಂಗಿನಕಾಯಿ ಅಲ್ಲ. ಬಾಳೆಹಣ್ಣು ಎರಡು ಸಲ ರಿಪೀಟ್ ಆಗಿದೆ. ಬೇಳೆಹಣ್ಣು, ಬಾಳೆಹಣ್ಣು, ಬೇಳೆಕಾಳುಗಳಾಗಿರ್ಬೋದು. ಬೇಳೆಹಣ್ಣಂತೂ ನಾನು ಕೇಳ್ಪಟ್ಟಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿರ್ಬೋದು. ಬಾಳೆಹಣ್ಣು ಅಂತ ಕೆಲವ್ರಿಗೆ ಗೊತ್ತಿರುತ್ತೆ. ಇನ್ನು ಉಳಿದಿದೆ ಸಿ. ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ ಬೇಳೆಕಾಳುಗಳನ್ನು ಜಾಸ್ತಿ ಬೆಳೀತಾರೆ ರಾಯಚೂರು ಡಿಸ್ಟಿಕ್ನಲ್ಲಿ. ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸಿ ಸರಿಯಾದಂಥ ಉತ್ತರ. ರಾಯಚೂರಿನ ಪ್ರಮುಖ ಕೃಷಿ ಉತ್ಪನ್ನ ಯಾವುದಂತ ಹೇಳಿದ್ರೆ ಬೆಳೆ. ಅದೇ ರೀತಿಯಾಗಿ ಏನು ಬಂದ್ರೆ ರಾಯಚೂರು ಡಿಸ್ಟಿಕ್ನಲ್ಲಿ ಭತ್ತನೂ ಕೂಡ ಜಾಸ್ತಿ ಬೆಳೀತಾರೆ, ಅದು ಕೂಡ ಹೆಸರುವಾಸಿಯಾದಂಥದ್ದೇ. ಆರನೇ ಪ್ರಶ್ನೆ, ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ? ಎಷ್ಟಿದಾವ? 1 ಸಿಂಧನೂರು, ರೈಟ್, ಲಿಂಗಸೂರು, ಮಾನ್ವಿ, ಮತ್ತು ಲಿಂಗಸೂರು, ಸಿಂಧನೂರು, ಮಾನ್ವಿ ಮತ್ತು ರಾಯಚೂರು ಒಂದು ಬರುತ್ತೆ, ರಾಯಚೂರು ಕೂಡ ಬರ್ತೈತಿ. ಓಕೆ, ಎಷ್ಟು ತಾಲೂಕುಗಳು ಬರ್ತಾವೆ ರಾಯಚೂರು ಜಿಲ್ಲೆ? ಗದಗ, ಎಸ್, ದೇವದುರ್ಗ ಇನ್ನೊಂದು ಮರ್ತಿದ್ದೆ ನೋಡಿ, ಸಾರಿ, ಯಾವುದು? ದೇವದುರ್ಗ ಕೂಡ ಬರ್ತೈತಿ. ದೇವದುರ್ಗ 4 ಆದವು, ರಾಯಚೂರು ಒಂದು 5. ಯಾವುದು ಐದನೇ ಪ್ರಶ್ನೆ? ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಆರನೇ ಪ್ರಶ್ನೆ ಸರಿಯಾದಂಥ ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ ಅಂತ ಕೇಳಿದಾರೆ ಅವರು. ಮಸ್ಕಿ ಅದೊಂದು ಮರ್ತಿದ್ದೀವಿ, ಸಾರಿ, ರೀಸೆಂಟಾಗಿ ಆಗಿದೆ ಮಸ್ಕಿ, ಅದು ಕೂಡ ಒಂದು ತಾಲೂಕೆ. ಸಿಂಧನೂರು, ಲಿಂಗಸೂರು, ಮಸ್ಕಿ, ದೇವದುರ್ಗ, ಮಾನ್ವಿ, ಮತ್ತು ಎಷ್ಟಾದವು ಇಲ್ಲಿ? ಆರಾದವು, 7. ಒಟ್ಟು ರಾಯಚೂರನ್ನು ಹಿಡ್ಕೊಂಡು ಒಟ್ಟು ಎಷ್ಟು ತಾಲೂಕುಗಳು ಕಂಡು ಬರ್ತವೆ ಅಂತ ಹೇಳಿದ್ರೆ 7 ತಾಲೂಕುಗಳು ಕಂಡು ಬರ್ತಾವ. ರಾಯಚೂರು ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಗಳಿವೆ ಅಂತ ಕೇಳಿದ್ರೆ ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರೆ 7 ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ ಏನಿದೆ ನೋಡ್ರಿ. ರಾಯಚೂರು ಜಿಲ್ಲೆಯ ಅಧಿಕಾರಿಕ ಭಾಷೆ, ಸಾರಿ, ಅಧಿಕೃತ ಭಾಷೆ, ಅಧಿಕಾರಿಕ ಭಾಷೆ ಯಾವುದು? ರಾಯಚೂರು ಜಿಲ್ಲೆದ್ದು ಯಾವುದು? ರಾಯಚೂರು ಜಿಲ್ಲೆದ್ದು ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ತೆಲುಗು ಮಾತಾಡ್ತಾರೆ ಬಟ್ ರೇರ್. ಹಿಂದಿ ಇದನ್ನು ಮಾತಾಡ್ತಾರೆ ರೇರು, ಬಟ್ ಕನ್ನಡ ಏನಿದೆಯಲ್ಲ ಇದು ನಮ್ಮ ರಾಯಚೂರು ಜಿಲ್ಲೆಯ ಅಧಿಕೃತ ಭಾಷೆ ಆಗಿರುತ್ತೆ. ಮರಾಠಿ ಅಂತೂ ಅಲ್ವೇ ಇಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ತೆಲುಗು ಬೇಕಾದ್ರೆ ಇದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂಟನೇ ಪ್ರಶ್ನೆ ಇದಾಗಿರುತ್ತೆ. ರಾಯಚೂರಿಗೆ ಹೊಂದಿಕೊಂಡಿರುವ ರಾಜ್ಯ ಯಾವುದು? ರಾಯಚೂರಿಗೆ ಭಾಳ ಹತ್ತಿರ ಇರ್ತಕ್ಕಂಥ ರಾಜ್ಯ ಯಾವುದಪ್ಪ ಅಂತ ಕೇಳಿದಾರೆ ಅವರು. ಭಾಳ ಈಸಿಯೆಸ್ಟ್ ಪ್ರಶ್ನೆ ಇದು. ತಮಿಳ್ನಾಡು, ತಮಿಳ್ನಾಡು ಆಯ್ತಾ ನೋಡ್ರಿ, ತಮಿಳ್ನಾಡು ಬರುತ್ತಾ? ತಮಿಳ್ನಾಡು ಬರಂಗಿಲ್ಲ. ತೆಲಂಗಾಣ, ಮಹಾರಾಷ್ಟ್ರ ದೂರ, ಕೇರಳ ದೂರ, ತಮಿಳ್ನಾಡು ಬರಲ್ಲ. ಸರಿಯಾದ ಉತ್ತರ ತೆಲಂಗಾಣ. ಎಸ್, ಬಿ ಇದಕ್ಕೆ ಎಂಟನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ತೆಲಂಗಾಣ. ಒಂಬತ್ತನೇ ಪ್ರಶ್ನೆ. ಎಸ್, ಒಂಬತ್ತನೇ ಪ್ರಶ್ನೆ ಏನಿದೆ ನೋಡ್ರಿ. ರಾಯಚೂರು ಜಿಲ್ಲೆಯಲ್ಲಿ ನೆಲಮಟ್ಟದ ಜಲವಿದ್ಯುತ್ ಕೇಂದ್ರ, ಜಲಮಟ್ಟದ, ಓಕೆ, ನೆಲಮಟ್ಟದ ಜಲವಿದ್ಯುತ್ ಕೇಂದ್ರ ಭಾಳ ಇಂಪಾರ್ಟೆಂಟು. ಜಲವಿದ್ಯುತ್ ಕೇಂದ್ರ, ಜಲವಿದ್ಯುತ್ ಕೇಂದ್ರ ರಾಯಚೂರು ಜಿಲ್ಲೆಯಲ್ಲಿ ನೆಲಮಟ್ಟದ ಜಲವಿದ್ಯುತ್ ಕೇಂದ್ರ ಯಾವುದು ಅಂತ ಕೇಳಿದಾರೆ ಅವರು. ಶರಾವತಿ, ಲಲಿತಾ ನದಿಯ ವಿದ್ಯುತ್ ಕೇಂದ್ರ, ನಾರಾಯಣಪುರ ಬರಲ್ಲ, ಲಲಿತನೂ ಬರಲ್ಲ, ಶರಾವತಿ ನಮ್ಮ ಕಡೆ ಯಾವುದೇ ಇಲ್ಲ. ಎಸ್, ಹಾಗಾದರೆ ಯಾವುದು?
ಒಂಬತ್ತನೇ ಪ್ರಶ್ನೆ ಸರಿಯಾದ ಉತ್ತರ ನಾರಾಯಣಪುರ. ಇದಕ್ಕೆ ಸರಿಯಾದಂಥ ಉತ್ತರ, ಸಾರಿ, ಜೋಗ ಜಲಪಾತ ಅಂತ ಅಲ್ಲ, ಯಾಕಂದರೆ ಇದು ಶಿವಮೊಗ್ಗ ಡಿಸ್ಟ್ರಿಕ್ನಲ್ಲಿ ಬರುತ್ತೆ ಜೋಗ ಜಲಪಾತ. ಹಾಗಾಗಿ ನಾರಾಯಣಪುರ ಜಲಪಾತ ಏನಿದೆಯಲ್ಲ, ಎಸ್, ಇದು ಜಲವಿದ್ಯುತ್ ಕೇಂದ್ರ, ನಾರಾಯಣಪುರ ಜಲವಿದ್ಯುತ್ ಕೇಂದ್ರ ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟಂಥದ್ದು ಒಂದು ಜಲವಿದ್ಯುತ್ ಕೇಂದ್ರ. ಓಕೆ ಆದ್ಮೇಲೆ ಇನ್ನೊಂದು ಪ್ರಶ್ನೆ, ಅದು ಸೇವ್ ಆಗಿಲ್ಲ, ಕ್ಷಮೆ ಇರಲಿ. ಇಲ್ಲಿಗೆ ನನ್ನ ತರಗತಿಗಳನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಪ್ರತಿಯೊಂದು ಜಿಲ್ಲೆಯ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಪ್ರಮುಖವಾದಂಥ 10 ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಹಂಚ್ಕೊತಿದ್ದೀನಿ ನನ್ನ ಚಾನಲ್ ಮುಖಾಂತರ. ಎಲ್ರಿಗೂ ನಮಸ್ಕಾರ.